ಹೆಸರಾದಂಥ ಮರಿ ಸೆವೆನ್ ಸ್ಟಾರ್ ಸುಲ್ತಾನ ಮರಿ ಊರನಾರ ನೋಡ್ರಿ ಇವ್ರು ಮಾಲಕರು. ನಿಮ್ಮ ಹೆಸರು? ಕೃಷ್ಣ. ನೋಡಿ ದೋಸ್ತ. ಹಾಯ್ ದೋಸ್ತರು, ನಮಸ್ಕಾರ. ದೋಸ್ತರು, ಇವತ್ತು ನಾವೆಲ್ಲಿ ಬಂದೀವಿ ಅಂದ್ರೆ ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕು ಅಮೀನಗಡ ಸಂತೆ ಬಂದೀವಿ ನೋಡಿ ದೋಸ್ತರ. ಅಮೀನಗಡ ಸಂತೆ ಬಂದಿವಿ ದೋಸ್ತರ. ದೋಸ್ತರು, ಇಲ್ಲಿ ನೋಡೋಣ ಬರ್ರಿ, ಇಲ್ಲಿ ಯಾವ್ಯಾವ ಥರ ಮರಿ ಅದಾವ, ಯಾವ್ಯಾವ ಥರ ಬಂದವು, ಯಾವ್ಯಾವ ಥರ ರೇಟ್ ನಡೆದವು ನೋಡೋಣ ಬರ್ರಿ ದೋಸ್ತರ. ಬರ್ರಿ ದೋಸ್ತರ, ವಿಡಿಯೋ ಚಾಲೂ ಮಾಡೋಣಂತ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಮಗ್ಲು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಅಂದ್ರೆ ನೆಕ್ಸ್ಟ್ ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತದೆ. ಬರ್ರಿ ದೋಸ್ತರ, ವಿಡಿಯೋ ಚಾಲೂ ಮಾಡೋಣಂತ. ಬರ್ರಿ ದೋಸ್ತರ, ಎಳಗ ಮರಿಯಿಂದ ಚಾಲೂ ಮಾಡೋಣಂತ. ಬರ್ರಿ ದೋಸ್ತರ. ಬರ್ರಿ ದೋಸ್ತರ, ಇಲ್ಲೊಂದಿಷ್ಟು ಅದ. ಬರ್ರಿ ದೋಸ್ತರ, ಇವ್ರ ರೇಟ್ ಹೆಂಗೆ ನಡೆದ ಕೇಳಂಬರ್ರಿ ದೋಸ್ತರ. ಅಣ್ಣ ನಮಸ್ಕಾರ ರೀ. ಅಣ್ಣ, ಹೆಂಗೆ ಹೇಳ್ತೀರಿ ರೇಟ್ ಇವು?
ಇವು 13 ಹೆಂಗೆ ಹೇಳ್ತೀರಿ?
13.5 ಹಂಗೆ ನೋಡಿ ದೋಸ್ತರ, 13.5 ಹಂಗೆ ಹೇಳ್ತಾರೆ ನೋಡ್ರಿ. ಒಟ್ಟು ಕೊಟ್ಟು ಅಂತ ದೋಸ್ತರ?
ಒಟ್ಟು.
ಒಟ್ಟು ಕೊಟ್ಟು ಅಂತ ನೋಡ್ರಿ ಅಣ್ಣ, ಒಟ್ಟು ಕೊಟ್ಟು ಹೇಳ್ತಾರೆ.
11,500 ಬಂದ್ರೆ ಕೊಟ್ಬಿಡ್ತೀವಿ.
ಎಷ್ಟು ಬಂದ್ರೆ ಕೊಡ್ತೀರಿ?
11,500 ಬಂದ್ರೆ.
ನೋಡಿ ದೋಸ್ತರ, 11,500 ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕರು.
ಎಲ್ಲ ಗಂಡು ಬರಿ.
ಬರ್ರಿ, ಇಲ್ಲಿ ಒಬ್ರು ಕಾಕರದಾರ, ಬರ್ರಿ ಕಾಕರ ಕೇಳೋಣ ರೇಟ್ ಹೆಂಗದ. ನಮಸ್ಕಾರ ಮಾಲಕ್ರ, ಹೆಂಗ್ ಹೇಳ್ತೀರಿ ಮಾಲಕ್ರ ರೇಟ್?
ನಮಸ್ಕಾರ. 9.5 ಹೆಂಗೆ ಹೇಳ್ತೀನಿ.
9.5. ನೋಡಿ ದೋಸ್ತರ, 9.5 ಹೆಂಗ್ ರೇಟ್ ಹೇಳ್ತಾರೆ ನೋಡ್ರಿ. ಯಾವ್ರ ರೀ?
ಬಾಗಲಕೋಟೆ ತಾಲೂಕು.
ಬಾಗಲಕೋಟೆ ತಾಲೂಕು.
ಸುತ್ತಗುಂಡಾರ.
ಸುತ್ಕೊಂಡ್ರ ಅಂತ ನೋಡ್ರಿ. ಅಂದ್ರೆ ಸುಲ್ತಾನ ಊರನಾರನ್ರಿ? ನೋಡಿ ದೋಸ್ತ, ಸೆವೆನ್ ಸ್ಟಾರ್ ಸುಲ್ತಾನ ಊರನಾರ ನೋಡ್ರಿ ಇವ್ರು. ಹೆಸರಾದಂತ ಮರಿ ಸೆವೆನ್ ಸ್ಟಾರ್ ಸುಲ್ತಾನ ಮರಿ ಊರನಾರ ನೋಡ್ರಿ ಇವ್ರು ಮಾಲಕರು. ನಿಮ್ಮ ಹೆಸರು?
ಕೃಷ್ಣ.
ಕೃಷ್ಣ. ನೋಡಿ ದೋಸ್ತ. ಬರ್ರಿ ದೋಸ್ತ, ಇಲ್ಲೊಂದಿಷ್ಟು ಜಾಸ್ತಿ ಅದ ಬರ್ರಿ ಇವು ಮರಿ. ನೋಡ್ರಿ, ಜಾಸ್ತಿ ಹಾಕ್ಯಾರಿ ಮರಿ ಇವು. ಹೂವು ಹೆಂಗ ನಡೆದ ಕೇಳಂಬರ್ರಿ ದೋಸ್ತ ರೇಟ್. ಅಣ್ಣ, ನಿಮ್ಮ ಅಣ್ಣ ಮರಿ ಹೆಂಗ ಹೇಳ್ತೀರಿ ಅಣ್ಣ ಮರಿ? ಮಾಲಕ್ರಿ ಈ ಕಡೆ ಬರ್ರಿ ಇಲ್ಲಿ ಮಾಲಕ್ರಿಗೆ.
40.
ಮಾಲಕ್ರ ನಮಸ್ಕಾರ.
ನಮಸ್ಕಾರ.
ಮಾಲಕ್ರ, ಹೆಂಗ ಐತಿ ರೇಟು?
ಇವು 8,600 ಹೇಳಿ ನೋಡ್ರಿ.
8,600. ನೋಡಿ ದೋಸ್ತ, 8,600 ಹೇಳ್ತಾರೆ ನೋಡ್ರಿ ಎಲ್ಲ ಮರಿ. ದೋಸ್ತರು ಬರ್ರಿ, ಇಲ್ಲೊಂದ್ ದಿವಸ ಬರ್ರಿ, ನಮ್ಮ ದೋಸ್ತ ನೀವು ಮರಿ ಇಲ್ಲಿ ಕುಂತ ನೋಡ್ರಿ, ಹೌಸ್ನೂರ ನಮ್ಮ ದೋಸ್ತ ಪಕ್ಕಿ ಅಂತಂದು ಅವನು ನೋಡಿ ಮರಿ. ರೇಟ್ ಕೇಳಂಬರ್ರಿ ದೋಸ್ತ. ಮಾಲಕ, ರೇಟ್ ಹೆಂಗೈತಿ?
12.5 ಹೆಂಗೆ ಹೇಳತ್ತೀನಿ.
12.5. ಯಾವ ಒಂದೊಂದು ಮರಿಗೆ?
ಹಾಂ.
ನೋಡಿ ದೋಸ್ತರ, ಒಂದೊಂದು ಮರಿಗೆ ಆದ್ರೆ 12.5, ಒಟ್ಟು ಕೊಟ್ಟು ಆದ್ರೆ 12.5. ನೋಡಿ ದೋಸ್ತ, 12.5 ಹೆಂಗೆ ಹೇಳ್ತಾರೆ ನೋಡ್ರಿ ಒಟ್ಟು ಮರಿ. ಮರಿ ಚಂದ ಅದ ನೋಡಿ ದೋಸ್ತರ, ನೋಡಾಕ ಶೈನಿಸ್ ಅದಾವ್ರಿ, ಬಾರಿ ಕಳದ ಮರಿ. ಹಂಗ ಯಾರಿಗಾರ ಬೇಕಾದ್ರ ಇವು ಮರಿ ಇದ್ರೆ ಸಂಪರ್ಕಿಸ್ರಿ ದೋಸ್ತರ. ಅವ್ರ ನಂಬರ್ ಹೇಳ್ತಾರೆ ನೋಡ್ರಿ, ನಂಬರ್ ಹೇಳ.
77.
77.
60.
60.
41.
41.
97.
97.
13.
13. ನೋಡಿ ದೋಸ್ತ್ರಿ, ಇವ್ರ ಕಡೆ ಯಾವಾಗಾದ್ರೂ ಇವ್ರ ಫಾರ್ಮ್ನ್ಯಾಗ ಮರಿ ಇರ್ತಾವು. ಬೇಕಾದ್ರೆ ನೀವು ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಬೋದು. ಮರಿ ಇರ್ತಾವ ದೋಸ್ತ್ರಿ, ಇವ್ರ ಕಡೆ ಯಾವಾಗಲೂ ಇರ್ತಾವ ನೋಡಿ ದೋಸ್ತ್ರಿ.
ಹೌಸ್ನೂರು ನೋಡಿ ದೋಸ್ತ್ರ, ಊರು ಬದಾಮಿ ತಾಲೂಕು ಹೌಸ್ನೂರು. ದೋಸ್ತ್ರ, ಇಲ್ಲೊಂದ್ ಎರಡು ಅದ ಬರ್ರಿ, ಮರಿ ಚೆನ್ನಾಗದ ಬರ್ರಿ ದೋಸ್ತ್ರ. ಇವು ತಮ್ಮ ಹಿಡ್ಕೊಂಡ್ ನಿಂತಾನ್ರಿ. ಯಾವ ತಮ್ಮ ನಿಮ್ದು? ಯಾವ್ದು? ಸುಳಿಬಾಯಿ ನೋಡ್ದ, ಸುಳಿಬಾಯಿ ಅಂತ. ಹೆಂಗೈತಿ ರೇಟ್? 11.5. ನೋಡ್ ದೋಸ್ತ್ರ, 11,500 ರೂಪಾಯಿ ಹೇಳ್ತಾರೆ ನೋಡ್ರಿ ಇವು. ನೋಡ್ರಿ, ಒಂದು ಫುಲ್ ಲೈಟ್ ಐತಿ, ಒಂದ್ ಕೆಂದ್ ಐತಿ ನೋಡ್ರಿ ದೋಸ್ತ್ರ. ಎರಡು ಮರಿ ಚೆನ್ನಾಗದ ದೋಸ್ತ್ರ. ಅಮೀನಗಡ ಮಾರ್ಕೆಟ್ ತಂದನ್ರಿ. ಎಷ್ಟ್ ಐತಿ ಇವ? ಇಷ್ಟೇನ ಮತ್ ಬೇರೆ ಇದ್ದು? ಎಷ್ಟಿದ್ದು? 50. ಎಲ್ಲ ಕೊಟ್ಟಿದ್ರೇನ? ಇವೆರಡ ಉಳ್ದವನ ನೋಡ್ ದೋಸ್ತ. 50 ಮರಿ ತಂದಿದ್ನಂತ ದೋಸ್ತ್ರ, ಎಲ್ಲ ಕೊಟ್ಟನಂತ್ರಿ, ಇವೆರಡ ಉಳ್ದವಂತ ನೋಡ್ ದೋಸ್ತ್ರ. ದೋಸ್ತ್ರ ಬರ್ರಿ, ತಮ್ಮ ವಿಡಿಯೋ ಮಾಡಂದ ಮಾಡಾಕತ್ತೀನಿ. ಏಟ್ ರೇಟ್, ಏಟ್ ರೇಟ್ ಅಂತ ಕೇಳ್ ಬರ್ರಿ. ರೇಟ್ ಏಟ್ ರೇಟ್ ತಮ್ಮ? 16. ನೋಡ್ ದೋಸ್ತ್ರ, 16,000 ಹೇಳ್ತ ನೋಡ್ರಿ. ಸಣ್ಣ ಅದನ. ತಡ್ರಿ, ನಾ ಹೇಳ್ತೇನೆ ತಡ್ರಿ. 16,000 ಐತೆ. ಇದ ಒಂದ್ ಐತೆನ ಮತ್ ಮರಿ? ಇದ ಒಂದ. ಎಷ್ಟು ಬಂದ್ರ ಕೊಡ? ಎಷ್ಟು ಬಂದ್ರ ಕೊಡ? 15 ಬಂದ್ರ ಕೊಡ್ತಾನಂತ ನೋಡ್ರಿ.
ಎಲ್ಲಕ್ಕ.
ವಯಸ್ಸಿನ ಸಣ್ಣ ಇದ್ರು ಮರಿ ಹಿಡ್ಕೊಂಡ್ ನಿಂತಾನೆ, ವ್ಯಾಪಾರ ಮಾಡಕತ್ತ ಹುಡುಗ. ಅಡ್ಡಿಲ್ಲ. ಯಾವ್ರ? ಕೆಲವ್ರು ಕೆಲವ್ರ ಅಂತ ನೋಡ್ ದೋಸ್ತ್ರ. ಇವೆಲ್ಲ ಎಳಕದ ನೋಡ್ ದೋಸ್ತ್ರ, ಹಿರಿಯರ್ ಹಿಡ್ಕೊಂಡ್ ಕುಂತಾರ. ಬಾಳ ಎಳಕದ ನೋಡ್ರಿ. ಒಂದೂವರೆಯಿಂದ ತಿಂಗಳ ಮರಿ ಇರ್ಬೋದು ದೋಸ್ತ್ರ. ಹೆಂಗದ ಕಿಲೋಮೀಟರ್ ದೋಸ್ತ್ರ ರೇಟ್? ಮಾಲಕ್ರ, ಹೆಂಗ್ ಹೇಳ್ತೀರಿ ರೇಟ್? ಇವ್ರಿ 7.5. ನೋಡ್ ದೋಸ್ತ್ರ, 7.5 ಹೆಂಗ್ ಹೇಳ್ತಾರೆ ನೋಡ್ರಿ. ಸಣ್ಣ ಅದಾವ್ರಿ ಮರಿ. ದೋಸ್ತ್ರ ನೋಡ್ರಿ, ಇಲ್ಲೊಂದ್ ಎರಡ್ ಮರಿ ಭಾರಿ ಚೆನ್ನಾಗದ ಬರ್ರಿ ದೋಸ್ತ್ರ. ಗಡ್ಡೆ ಗಿಡ ಎಲ್ಲ ನೋಡ್ ದೋಸ್ತ್ರ. ಇದು ಹುರುಗ್ ನೋಡ್ ದೋಸ್ತ್ರ, ಹುರುಗ್ ಮರಿ ರೇಟ್ ಹೆಂಗದ ಕೇಳ್ ಬರ್ರಿ ದೋಸ್ತ್ರ. ಮಾಲಕ್, ರೇಟ್ ಹೆಂಗೈತ್ರಿ?
ಇದು 12.5 ರೀ.
12.5. ಇವು ಇದೊಂದು ಇದೊಂದನ್ರಿ. ನೋಡ್ ದೋಸ್ತ್ರ, ಇವೆರಡು 12.5 ಹೇಳ್ತಾರ್ರಿ. ಆಚೆ ಕಡೆ ಅಲ್ರಿ?
ಇವು 10.5 ರೀ.
10.5. ನೋಡ್ ದೋಸ್ತ್ರ, 10.5, ಇವು 12.5 ನೋಡ್ರಿ. ಅಮೀನಗಡ ಮಾರ್ಕೆಟ್ ಒಳಗ್ ನೋಡ್ರಿ ದೋಸ್ತ ಇವು. ಇವ ಎರಡು ಮರಿ ಚೆನ್ನಾಗಿದ್ದಿದ್ ನೋಡಿ ದೋಸ್ತ್ರ. ಇವ ಎರಡು ಮರಿ 12.5 ಹೇಳ್ತಾರ ನೋಡಿ ದೋಸ್ತ್ರ. ದೋಸ್ತರ, ಈ ಮಾರ್ಕೆಟ್ ಒಳಗ್ ಕರೆ ಅಂತೂ ಕಮ್ಮಿ ಕಾಣ್ಸಕತ್ತಾವ ದೋಸ್ತರ. ಹಂಗಾಗಿ ಕರೆ ತೋರ್ಸಕ್ ಆಗಲ್ಲ ದೋಸ್ತರ. ನಿಮ್ಗ ಕೆಂದ್ ಮರಿ ಅದ ಬರ್ರಿ ದೋಸ್ತರ, ಕೆಂದ್ ಮರಿ ತೋರಿಸ್ತೀನಿ ನೋಡ್ ದೋಸ್ತರ. ಇವು ಹೆಂಗ್ ವ್ಯಾಪಾರ ಹೇಳ್ತಾರೆ ಕೇಳಂಬರ್ ದೋಸ್ತರ. ನಮಸ್ಕಾರ ಮಾಲಕ್ರೆ, ಹೆಂಗ್ ಹೇಳ್ತೀರಿ ರೇಟ್? ಇವು ಹೆಂಗ್ ಹೇಳ್ತೀರಿ?
ಇವು 7,800.
7,800 ಒಂದೊಂದ್ ಮರಿಗೆ. ನೋಡ್ ದೋಸ್ತ, 7,800 ರೂಪಾಯಿ ಹೇಳ್ತಾರೆ ನೋಡ್ರಿ ಒಂದೊಂದ್ ಮರಿಗೆ. ದೋಸ್ತರ, ಇಲ್ಲೊಂದ್ ದಿವಸ ಬರ್ರಿ ದೋಸ್ತರ, ಒಟ್ಟು ಕೆಂದ್ ಮರಿನ. ಇವ್ ರೇಟ್ ಹೆಂಗ್ ನಡೆದವ್ ಕೇಳಂಬರ್ರಿ ದೋಸ್ತರ. ಅಣ್ಣ ನಮಸ್ಕಾರ ರೀ. ಹಾ, ರೇಟ್ ಹೆಂಗೈತ್ರಿ? ಇವ್ರ ಮಾಲಕ್ರಿ, ಮಾಲಕ್ ರೇಟ್ ಹೆಂಗೈತ್ರಿ ಇವ್ರಿ?
7,400 ಹೇಳಿರಿ.
7,400 ಒಟ್ಟು ಕೊಟ್ಟು ಅನ್ರಿ.
6.5 ಕೇರಿ.
6.5 ಹಂಗ್ ನೋಡಿ ದೋಸ್ತರ, 6.5 ಹಂಗ್ ಕೇಳಾರಂತ್ರಿ. ಇವು 7,400 ಮಾಲಕ್ರು ಹೇಳ್ತಾರೆ ದೋಸ್ತರ. ನೋಡಿ ದೋಸ್ತ, ಮರಿ ಚೆನ್ನಾಗದ್ರಿ ನೋಡಕ್ಕೆಲ್ಲ ಭಾರಿ ಇದೆ ಚೆನ್ನಾಗಿ. ಕೆಂದ್ ಮರಿ ನೋಡಿ ದೋಸ್ತರ. ದೋಸ್ತರ ಬರ್ರಿ, ಹಂಗ ಎಳಗ ಮರಿ ನೋಡಮ್ ಬರ್ರಿ. ಎಳಗ ದೊಡ್ಡ ಮರಿ, ಎಳಗ ದೊಡ್ಡ ಮತ್ತ ಕರೆ ಮರಿ ನೋಡಮ್ ಬರ್ರಿ ದೋಸ್ತರ. ಈ ಮರಿ ನೋಡಿ ದೋಸ್ತರ, ನೋಡಕ್ ಎಷ್ಟು ಚೆನ್ನಾಗ್ ನೋಡ್ರಿ.
ಕೊಂಬಿಗೆ ಬಂಡಾಗ ನಚ್ಚರ್ ದೋಸ್ತ, ನೋಡಕ್ ಭಾರಿ ನೈಸ್ ಐತಿ ನೋಡ್ರಿ ದೋಸ್ತ್ರ. ಇಲ್ಲೊಂದ್ ಐತಿ ನೋಡ್ ದೋಸ್ತ್ರ, ಎಳಗದೊಳಗ ಎಳಗ ಮರಿ ಕರ್ಚಂಡ್ ಐತಿ ನೋಡ್ ದೋಸ್ತ್ರ. ಕರ್ಚಂಡ ನೋಡಕ್ಕೆಲ್ಲ ಚೆನ್ನಾಗಿ ಸೈಜ್ ಐತಿ ನೋಡ್ ದೋಸ್ತ್ರ. ಗಡ್ಡಾಗ ಚಲೋ ಐತಿ ಮರಿ. ಇವ್ರು ಅಣ್ಣಾರ್ ನಂಬರ್ ಹೇಳ್ತಾರ ನೋಡ್ರಿ. ಹಂಗ ಯಾರಿಗಾರ ಬೇಕಾದ್ರೆ ಈ ಮರಿ ಬೇಕಾದ್ರೆ ಕಾಲ್ ಮಾಡಿ ಕೇಳಿ ದೋಸ್ತ್ರ. ಅಣ್ಣ, ನಂಬರ್ ಹೇಳಿ.
6238.
6238.
115.
115.
221.
221. ನೋಡ್ ದೋಸ್ತ್ರ, ಹಂಗ ಯಾರಿಗಾರ ಈ ಮರಿ ಬೇಕಾದ್ರೆ ಕಾಲ್ ಮಾಡಿ ಕೇಳಿ ದೋಸ್ತ್ರ. ನೋಡ್ ದೋಸ್ತ್ರ, ಇಲ್ಲೊಂದ್ ಐತಿ ನೋಡ್ ದೋಸ್ತ್ರ. ಭಾರಿ ದೊಡ್ಡ ಸೈಜ್ ಮರಿ ನೋಡ್ ದೋಸ್ತ್ರ. ಭಾರಿ ಹೈಟ್ ಐತಿ, ನೋಡಕ್ಕೂ ಚಂದ ಐತಿ ನೋಡ್ ದೋಸ್ತ್ರ ಮರಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಮರಿ ಬರ್ತಾವ ನೋಡ್ ದೋಸ್ತ್ರ ಇಲ್ಲಿ. ದೊಡ್ಡ ದೊಡ್ಡ ಎಳಗದೊಳಗ ದೋಸ್ತ್ರ. ದೋಸ್ತ್ರ ನೋಡ್ರಿ, ಇಲ್ಲೊಂದು ಭಾರಿ ನೈಸ್ ಇದ್ ಮರಿ ಐತಿ ನೋಡ್ ದೋಸ್ತ್ರ. ನೋಡಕ್ಕೂ ಗಣ ಚಂದ ಐತ್ರಿ. ಕರ್ಚಂಡ್ ನೋಡ್ ದೋಸ್ತ್ರ, ಇದು ಕರ್ಚಂಡ್ ಮರಿ. ಕೊಮ್ನೆ ನೋಡ್ ದೋಸ್ತ್ರ, ಹೆಂಗ್ ಐತಿ ಇದು. ಗಡ್ಡ್ಯಾಗೆಲ್ಲ ಅಸ್ಲಿ ಐತಿ ನೋಡ್. ಆರಲ್ ಐತಿ ಅಂತ ನೋಡ್ ದೋಸ್ತ್ರ, ಇದು ಆರಲ್ ಮರಿ ದೋಸ್ತ್ರ. ದೋಸ್ತ್ರ, ಇಲ್ಲೊಂದ್ ಐತಿ ನೋಡಿ ದೋಸ್ತ್ರ, ದೊಡ್ಡ ಸೈಜ್ ಮರಿ ದೋಸ್ತ್ರ ಇದು. ಇದು ಓಪನ್ ಮರಿ ಅಂತ ದೋಸ್ತ್ರ. ಇದು ವ್ಯಾಪಾರ ಆಗೈತೆ ದೋಸ್ತ್ರ, 45,000ಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡಿ ದೋಸ್ತ್ರ ಆಂಧ್ರದವ್ರಿಗೆ. ನೋಡ್ ದೋಸ್ತ್ರ, ನಿಮಗೆ ತೋರ್ಸತ್ತೆ ನೋಡ್ರಿ, ಒಳ್ಳೆ ಕ್ವಾಲಿಟಿ ಮರಿ ನೋಡಿ ದೋಸ್ತ್ರ ಇದು. ದೋಸ್ತ್ರ ನೋಡ್ರಿ, ಇಲ್ಲೊಂದ್ ಐತಿ ನೋಡಿ ದೋಸ್ತ್ರ. ಇದು ಎಸಲ್ ಐತಿ ಗೊತ್ತಿಲ್ರಿ ದೋಸ್ತ. ಆ ಮರಿ ನೋಡಕ್ ಚೆನ್ನಾಗೈತಿ, ಲೆಂತ್ ಐತಿ ದೋಸ್ತ್ರ, ಸ್ವಲ್ಪ ತೂಕ ಕಮ್ಮಿ ಐತಿ ದೋಸ್ತ್ರ. ಗಡ್ಡೆಗೆಲ್ಲ ಚಲೋ ಐತಿ ನೋಡಿ ದೋಸ್ತ್ರ. ಹಿಂಗಾಗಿ ನಿಮಗೆ ತೋರ್ಸಾಕತ್ತೀನಿ ದೋಸ್ತ್ರ. ದೋಸ್ತ್ರ ನೋಡ್ರಿ, ಒಂದು ಒಳ್ಳೆ ಸೈಜ್ ಐತಿ ಮರಿ ಐತಿ ನೋಡಿ ದೋಸ್ತ್ರ. ಇದು ಇನ್ನ ಮರಿಕುರಿ ಐತಿ ಅಂತ ನೋಡಿ ದೋಸ್ತ್ರ. ಅಂದ್ರ ಅಲ್ಲಲ್ಲಿ ದೋಸ್ತ್ರ. ರೇಟ್ ಹೆಂಗ ಹೇಳ್ತಾರ ಕೇಳಂಬರ್ರಿ ದೋಸ್ತ್ರ. ಅಣ್ಣ, ರೇಟ್ ಎಷ್ಟು ಐತ್ರಣ್ಣ?
42.
42,000 ಹೇಳ್ತಾರ ನೋಡಿ ದೋಸ್ತ್ರ. ಯಾವ್ದ್ರಿ?
ಇದು ಗಜೇಂದ್ರಗಡ ತಾಲೂಕು ಹಿರೇಳಗುಂದಿ.
ಗಜೇಂದ್ರಗಡ ತಾಲೂಕು ಹಿರೇಗುಂಡಿ ನೋಡಿ ದೋಸ್ತರ.
ಹಿರೇಳಗುಂದಿ.
ಗಜೇಂದ್ರಗಡ ತಾಲೂಕು ಹಿರೇಗುಂಡಿದಂತ ನೋಡಿ ದೋಸ್ತರ ಊರು. ನೋಡ್ರಿ, ಹಂಗ ಯಾರಿಗಾರ ಬೇಕಾರ ಕಾಲ್ ಮಾಡಿ ಕೇಳಿ ದೋಸ್ತರ. ಅಣ್ಣಾರ ನಂಬರ್ ಹೇಳ್ತಾರ. ನಂಬರ್ ಏನು?
96.
96.
86.
86.
13.
13.
28.
28.
19.
19. ನೋಡಿ ದೋಸ್ತರ, ಇದು ಅಮೀನಗಡ ಮಾರ್ಕೆಟ್ ಒಳಗೆ ಬಜಾರ್ಗೆ ತೊಗೊಂಡ್ ಬಂದ್ರ. ಹಂಗೆ ಇದು ಏನ್ರ ಮರಿ ಇತ್ತಂದ್ರ ಕಾಲ್ ಮಾಡಿ ಕೇಳಿ ದೋಸ್ತರ. ದೋಸ್ತರ ನೋಡ್ರಿ, ಇವತ್ತು ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡಿ ಹಾಕಿನ ದೋಸ್ತರ. ಈ ಅಮೀನಗಡ ಮಾರ್ಕೆಟ್ ಇದು ಹೇಳ್ಬೇಕಂದ್ರ ದೋಸ್ತರ, ಇಲ್ಲಿ ಕರೆ ಮರಿ ಬರೋದು ಕಮ್ಮಿ ಅನ್ಸುತ್ತೆ ದೋಸ್ತರ. ಬಂದ್ರು ಅಂತ ಬರೇ ದೊಡ್ಡ ಸೈಜಿನ ಮರಿ ಬರಂಗಿಲ್ಲ ದೋಸ್ತರ, ಸಣ್ಣ ಸೈಜಿನ ಸಣ್ಣ ಮರಿ ಬರ್ತಾವ ದೋಸ್ತರ. ಇಲ್ಲಿ ಏನೇ ಇದ್ರು ಎಳಗ ಮರಿ ಫೇಮಸ್ ನೋಡಿ ದೋಸ್ತರ. ಇದು ನನಗನ್ಸಿ ಮಟ್ಟಾಗ ನಾನು ಎಷ್ಟೋ ಸರಿ ಬಂದು ನೋಡಿನ ದೋಸ್ತರ. ಎಳಗ ಮರಿ ಫೇಮಸ್, ಎಳಗ ಮರಿ ಜಾಸ್ತಿ ಸಿಗ್ತಾವ ನೋಡಿ ದೋಸ್ತರ ಇಲ್ಲಿ. ಎಳಗ ಮರಿ ಯಾರಿಗಾರ ಬೇಕಾರ ಬಂದ್ ತೊಗೊಂಡ್ ಹೋಗ್ಬೋದು ದೋಸ್ತರ. ದೊಡ್ಡ ಬರ್ತಾವ ದೋಸ್ತರ, ದೊಡ್ಡ ಫೈಟರ್ ಮರಿ ಆದಷ್ಟು ಬಂದಿರ್ತಾವ ದೋಸ್ತರ. ನೋಡ್ಕೋಬೇಕು ದೋಸ್ತರ, ಒಳ್ಳೆ ಚೆನ್ನಾಗಿರೋ ಮರಿ ನೋಡ್ಕೋಬೇಕು ದೋಸ್ತರ. ಹಂಗ ನೋಡಿ ದೋಸ್ತರ, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.